ನಮಸ್ಕಾರ. ಇವತ್ತು ನಾನು ಸ್ಕಿನ್ ಕೇರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮುಖ ಮನಸ್ಸಿನ ಕನ್ನಡಿ ಅಂತ ಹೇಳ್ತಾರೆ. ನಮ್ಮ ದೇಹ ಮತ್ತು ಮನಸ್ಸನ್ನು ನಾವು ಚೆನ್ನಾಗಿ ಇಟ್ಕೊಂಡಾಗ ಆಟೋಮೆಟಿಕ್ ಆಗಿ ಮುಖದ ಮೇಲೆ ನಮಗೆ ಗ್ಲೋ ಬರುತ್ತೆ. ಸೊ ನಮ್ಮ ಮನಸ್ಸು ಮತ್ತು ನಮ್ಮ ದೇಹವನ್ನು ಚೆನ್ನಾಗಿ ಇಟ್ಕೋಬೇಕಂದ್ರೆ ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಮತ್ತು ಸೆಲ್ಫ್ ಲವ್ ತುಂಬ ಮುಖ್ಯ. ನಾವೇನೇ ಮಾಡಬೇಕಾದ್ರೂ ಒಂದು ಇಂಟೆನ್ಷನ್, ಒಂದು ಮ್ಯಾನಿಫೆಸ್ಟೇಷನ್ ಇಟ್ಕೊಂಡು ಮಾಡಿದಾಗ ಅದು ತಾನಾಗೆ ವರ್ಕ್ ಆಗ್ತಾ ಹೋಗುತ್ತೆ. ಇವತ್ತು ನಾನು Skin Care routine ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೊದಲನೇದಾಗಿ ಹೇಗೆ ನಾವು ಕ್ಲೀನಪ್ ಮಾಡ್ಕೋಬೇಕು, ನಂತರ ಟೋನಿಂಗ್ ಮತ್ತು ಸ್ಕ್ರಬ್, ಆಮೇಲೆ ಮತ್ತು ಹೇಗೆ ಮುಖಕ್ಕೆ ಸ್ಟೀಮ್ ತಗೋಬೇಕು, ಮತ್ತು ಅದಾದಮೇಲೆ ಹೇಗೆ ಮಾಯ್ಶ್ಚರೈಸರ್ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಇವಾಗ ಸ್ಕಿನ್ನಲ್ಲಿ ನಾಲ್ಕು ಅಥವಾ ಐದು ಥರ ವಿಧಗಳಿರುತ್ತೆ. ಒಂದು ನಾರ್ಮಲ್ ಸ್ಕಿನ್, ಒಂದು ಸೆನ್ಸಿಟಿವ್ ಸ್ಕಿನ್, ಒಂದು ಆಯಿಲಿ ಸ್ಕಿನ್, ಮತ್ತು ಡ್ರೈ ಸ್ಕಿನ್, ಮತ್ತು ಕಾಂಬಿನೇಷನ್ ಸ್ಕಿನ್ ಅಂತ ಇರುತ್ತೆ. ಆಯಿಲ್ ನಾರ್ಮಲ್ ಸ್ಕಿನ್ನಲ್ಲಿ ಏನಾಗುತ್ತೆ, ಯಾವುದೇ ಪ್ರಾಬ್ಲಮ್ ಇಲ್ಲದೆ ಸ್ಕಿನ್ ತುಂಬ ಗ್ಲೋ ಆಗಿ ನಾರ್ಮಲ್ ಆಗಿರುತ್ತೆ. ಆಯಿಲಿ ಸ್ಕಿನ್ನಲ್ಲಿ ಏನಾಗುತ್ತೆ, ನೀವು ಬೆಳಗ್ಗೆ ಎದ್ದ ತಕ್ಷಣ ನೀವು ಮುಖದಲ್ಲಿ ನೋಡ್ಬೋದು, ಈ ಟೀ ಝೋನ್ ಅಂತ ನಾವೇನು ಹೇಳ್ತೀವಿ ಅಲ್ಲಿ ತುಂಬ ಆಯಿಲಿ ಆಗಿರುತ್ತೆ. ಆವಾಗ ನೀವು ತಿಳ್ಕೊಬೋದು ನನ್ನ ಮುಖ ಆಯಿಲಿ ಅಂತ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಇನ್ನೊಬ್ರಿಗೆ ಮುಖ ಸುತ್ತ ಮತ್ತು ಮೂಗು ಸುತ್ತ ಸ್ವಲ್ಪ ಪದರಗಳು ಎದ್ದಂಗಿರುತ್ತೆ. ಸೊ ಅವ್ರದ್ದು ನಾವು ಡ್ರೈ ಸ್ಕಿನ್ ಅಂತ ಹೇಳ್ತೀವಿ. ಸೆನ್ಸಿಟಿವ್ ಸ್ಕಿನ್ ಬಂದು ನಾವು ಬಿಸಿಲಲ್ಲಿ ಆಚೆ ಹೋದಾಗ ಅಥವಾ ಮುಖಕ್ಕೆ ಏನಾದ್ರು ಹಚ್ಚಿದಾಗ ತಕ್ಷಣ ರ್ಯಾಷಸ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವು ಅದನ್ನು ಸೆನ್ಸಿಟಿವ್ ಸ್ಕಿನ್ ಅಂತ ಹೇಳ್ತೀವಿ. ಕಾಂಬಿನೇಷನ್ ಸ್ಕಿನ್ ಅಂದರೆ ಇದು ಎಲ್ಲ ಗುಣಗಳನ್ನ ಒಂದೇ ಸ್ಕಿನ್ನಲ್ಲಿ ಹೊಂದಿರ್ತಾರೆ. ಅವರು ಕೆಲವು ಟೈಮ್ ಆಯಿಲ್ ಆಗಿರುತ್ತೆ, ಕೆಲವು ಟೈಮ್ ಡ್ರೈ ಆಗುತ್ತೆ, ಸೆನ್ಸಿಟಿವ್ ಆಗಿರುತ್ತೆ, ಕೆಲವು ಟೈಮ್ ನಾರ್ಮಲ್ ಆಗಿರುತ್ತೆ. ಇವ್ರಿಗೆ ನಾವು ಕಾಂಬಿನೇಷನ್ ಸ್ಕಿನ್ ಅಂತ ಹೇಳ್ತೀವಿ. ಈಗ ನಾವು ಮೊದಲನೇದಾಗಿ ಹೇಗೆ ಕ್ಲೆನ್ಸ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಕ್ಲೆನ್ಸಿಂಗಲ್ಲಿ ಆಯಿಲಿ ಸ್ಕಿನ್ ಅವ್ರಿಗೆ ಕರ್ಡ್ ಯೂಸ್ ಮಾಡಬೇಕಾಗತ್ತೆ. ಕರ್ಡ್ ಮತ್ತು ಹನಿ ಯೂಸ್ ಮಾಡಿ ನಾವು ಮುಖನ ಫಸ್ಟು ಕ್ಲೀನಪ್ ಮಾಡ್ಕೋಬೇಕಾಗತ್ತೆ. ಅದೆರಡು ಮಿಕ್ಸ್ ಮಾಡಿ ಮುಖಕ್ಕೆ ಕ್ಲೀನ್ ಮಾಡ್ತಾ ಹೋದರೆ ಮುಖದಲ್ಲಿರೋ ಆಯಿಲ್ ಆಗಲಿ ಅಥವಾ ಯಾವುದೇ ಥರ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಮತ್ತು ಡೆಡ್ ಸೆಲ್ಸ್ ಎಲ್ಲ ಬರ್ತಾ ಹೋಗುತ್ತೆ. ಸೊ ಅದನ್ನು ಒಂದು ಕಾಟನ್ ಪ್ಯಾಡಲ್ಲಿ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಅಕಸ್ಮಾತ್ ಇದು ಡ್ರೈ ಸ್ಕಿನ್ ಆಗಿದ್ದರೆ ಅವರು ಹಸಿ ಹಾಲನ್ನ ಯೂಸ್ ಮಾಡಬೇಕಾಗತ್ತೆ. ಹಸಿ ಹಾಲು ವಿತ್ ಹನಿ ಯೂಸ್ ಮಾಡ್ತಾ ಮುಖನ ಕ್ಲೀನಪ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂದು ಸ್ಕ್ರಬ್ಬಿಂಗ್. ಸ್ಕ್ರಬ್ಬಿಂಗ್ ನಾವು ಮನೇಲೇ ಮಾಡ್ಕೋಬೋದು. ಹೇಗೆ ಅಂದರೆ ಓಟ್ಸ್ ಇರುತ್ತಲ್ಲ, ಓಟ್ಸ್ನ ಪೌಡ್ರ್ ಮಾಡಿಕೊಂಡು ಅದಕ್ಕೆ ಹನಿ ಮತ್ತು ಹಾಲು, ಹಸಿ ಹಾಲು ಇಲ್ಲ ಕರ್ಡ್ ಇದನ್ನು ಮಿಕ್ಸ್ ಮಾಡಿ ಮುಖಕ್ಕೆ ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಸ್ಕ್ರಬ್ ಮಾಡಬೇಕಾಗತ್ತೆ. ಸ್ಕ್ರಬ್ ಮಾಡಿದಾಗ ನಮ್ಮ ಮುಖದಲ್ಲಿರುವ ಡೆಡ್ ಸೆಲ್ಸ್ ಮತ್ತು ಸ್ಕಿನ್ ಟ್ಯಾನ್ ಎಲ್ಲ ಹೋಗುತ್ತೆ. ಮತ್ತು ಅದನ್ನು ಮುಖನ ನೀಟಾಗಿ ಒರೆಸ್ಕೊಂಡು ನೆಕ್ಸ್ಟ್ ಬಂದು ಒಂದು ಮನೇಲಿ ಟೋನರ್ ಮಾಡ್ಕೋಬೋದು. ಟೋನರ್ಗೆ ನೀವು ಕ್ಯುಕುಂಬರ್ ಮತ್ತು ಲೆಮನ್ನ ನೀವು ಚೆನ್ನಾಗಿ ಅದನ್ನು ತುರಿದು ರಸ ಮಾಡಿಕೊಂಡು ಅದಕ್ಕೆ ಹನಿ ಇದನ್ನು ಇಷ್ಟನ್ನು ಮಾಡಿಕೊಂಡು ಮುಖಕ್ಕೆ ಸ್ಪ್ರೇ ಮಾಡಿ ಸ್ವಲ್ಪ ಹೊತ್ತು ಬಿಡಬೇಕಾಗತ್ತೆ. ಅದು ಆರಿದ ಮೇಲೆ ನೆಕ್ಸ್ಟ್ ನಾವೀಗ ಪ್ಯಾಕ್ ಮಾಡ್ಕೋಬೇಕಾಗತ್ತೆ. ಪ್ಯಾಕ್ಗೆ ಒಂದು ಬೇಸನ್ ಮತ್ತು ಅಕ್ಕಿ ಅಕ್ಕಿ ಪೌಡರು ಮತ್ತು ಮೂಂಗ್ ದಾಲ್ ಪೌಡರು ಮತ್ತು ಇದಕ್ಕೆ ನಾವು ರೋಸ್ ವಾಟರ್ ಬೇಕಾದರೆ ರೋಸ್ ವಾಟರು, ಇಲ್ಲ ಅಂದರೆ ಇದಕ್ಕೆ ಮೊಸರು ಅಥವಾ ಹಾಲು, ನಿಮ್ಮ ಸ್ಕಿನ್ಗೆ ಯಾವ ಯಾವ ಥರ ಇರುತ್ತೆ ಅದರ ಅನು ಅನುಗುಣವಾಗಿ ನೀವು ಇದನ್ನು ಪ್ರಪೋರ್ಷನೇಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಪ್ಯಾಕ್ ಹಚ್ಚಿ ತೆಗೆದಾಗ ನಿಮ್ಮ ಮುಖ ತಾನಾಗೆ ತಾನು ಗ್ಲೋ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನೆಕ್ಸ್ಟು ಮಾಯ್ಶ್ಚರೈಸರ್ ಬಗ್ಗೆ ಹೇಳ್ತೀನಿ. ಮಾಯ್ಶ್ಚರೈಸರ್ ಮನೇಲೇ ಮಾಡ್ಕೋಬೋದು. ಅದು ಹೇಗೆ ಅಂದರೆ, ಒಂದು ಹತ್ತು ಬಾದಾಮಿನ ರಾತ್ರಿ ಹಾಲಲ್ಲಿ ನೆನೆಸಿಡ್ಬೇಕಾಗತ್ತೆ. ಬೆಳಗ್ಗೆ ಎದ್ದು ಅದು ಸಿಪ್ಪೆ ತೆಗೆದು ಅದಕ್ಕೆ ಸ್ವಲ್ಪ ರೋಸ್ ವಾಟರ್ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಸ್ಟೀವ್ ಮಾಡಿ ಅದಕ್ಕೆ ಸ್ವಲ್ಪ aloe vera gel, vitamin oil ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಿ ಇದನ್ನು ನೀವು ಬೆಳಗ್ಗೆ ಕೂಡ ಹಚ್ಬೋದು, ರಾತ್ರಿ ಮಲಗುವಾಗ ಕೂಡ ಹಚ್ಬೋದು. ಈ ಥರ ಮಾಡ್ತಾ ಬಂದಲ್ಲಿ ಮುಖ ತುಂಬ ಗ್ಲೋ ಆಗಿ ಕಾಣಿಸುತ್ತೆ. ಇದಿಷ್ಟು ಡೈಲಿ ರೊಟೀನಲ್ಲಿ ಮಾಡ್ಕೊಳ್ಳೋವಂಥ ಬ್ಯೂಟಿ ಟಿಪ್ಸ್ ಆಗಿರುತ್ತೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಮ್ಮ ಡೈಲಿ ರೊಟೀನ್ ಹೇಗಿರಬೇಕು ಮತ್ತು ಇಂಟೇಕ್ ಹೇಗಿರಬೇಕು ಮತ್ತು ಒಳಗಿಂದ ನಾವು ಹೇಗೆ ನಾವು ನಮ್ಮ ಸ್ಕಿನ್ನ ಮತ್ತು ಬಾಡಿನ ಗ್ಲೋ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ಕಾರ.